ಈ ತಡಸ ಗ್ರಾಮದಲ್ಲಿ ನೀವು ಅಧ್ಯಕ್ಷರಾಗಿರ್ ಸರ್, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂದರ್ಭ 15ರಿಂದ 20ರವರೆಗೆ ಏನೆಲ್ಲ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ರಿ ಅವಾಗ?
18-19ನಲ್ಲಿ ಕೋವಿಡ್ ಬಂತು, 20ರ ಮಟ್ಟ ಕೋವಿಡ್ನಲ್ಲಿ ಕೋವಿಡ್ ಯಾವುದೇ ಜನರಿಗೆ ತೊಂದರೆ ಆದ ಸಮಯದಲ್ಲಿ ಅವರು ಎದೆ ಮುಂದೆ ನಿಂತು ನಾವು ಏನೇ ಎದುರಿಸೋದಿದೆ ಎದುರಿಸಿದ್ದೀವಿ. ಇಂಟರ್ ತಡಸ್ನಲ್ಲಿ ಏನೋ ಸಮಸ್ಯೆ ಇದ್ದರೂ ಆ ಸಮಸ್ಯೆಗೆ ಸ್ಪಂದಿಸಿದ್ದೀನಿ.
ನಿಮಗೆ ಯಾಕೆ ಟಿಕೆಟ್ ಕೊಡಬೇಕು ಕಾಂಗ್ರೆಸ್ ಇಂದ? ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೈನಸ್ ಆಗುತ್ತಾ ಪ್ಲಸ್ ಆಗುತ್ತಾ ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ ಹೆಂಗಿದೆ ಅಂದರೆ ಸರ್, ಎಲ್ಲ ಕಾಂಗ್ರೆಸ್ ಪಕ್ಷ 100% ಗೆಲ್ತೇವೆ ಅಂತೇಳಿ ಆಕಾಂಕ್ಷಿ ಲಿಸ್ಟ್ ಭಾಳ ಇದೆ ಸರ್. ಆದರೆ ಇಲ್ಲೇ ಗೆಲ್ಲೋದು 100% ಕಾಂಗ್ರೆಸ್ ಪಕ್ಷನೇ. ಪಠಾನ್ ಆಗಲಿ, ಖಾದ್ರಿ ಆಗಲಿ, ಆಮೇಲೆ ನೂರು ಮಳಗಿ ಆಗಲಿ, ಇವರು ಟಿಕೆಟ್ ಕೊಟ್ಟರೆ ಮೂರು ಯಾರಿಗಾರು ಕೊಡಲಿ, ಒಬ್ಬರು ಯಾರಿಗಾರು ಕೊಡಲಿ, ಮೂರು ಜನ ನಿಂತು ಎಲೆಕ್ಷನ್ ಮಾಡಬೇಕು. ಯಾಕಂದರೆ ಒಬ್ಬರು ಟಿಕೆಟ್ ಕೊಟ್ಟ ಮೇಲೆ ಇವರು ಒಬ್ಬರು ಎರಡು ಮಂದಿ ಓಡು ಈ ಥರ ಇಲ್ಲ. ಒಬ್ಬರು ಯಾರಿಗೂ ಟಿಕೆಟ್ ಕೊಡಲಿ, ಪಕ್ಷದ ಕಾರ್ಯಕರ್ತರಿಗೆ ಯಾರಿಗೂ ಟಿಕೆಟ್ ಕೊಡಲಿ, ಟಿಕೆಟ್ ಕೊಟ್ಟ ಮೇಲೆ ಮೂರು ಜನ ನಿಂತೆ ಚುನಾವಣೆ ಮಾಡಬೇಕು.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ News43 India ತಂಡ ಭೇಟಿ ಮಾಡಿದೆ. News43 India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಶಿಗ್ಗಾಂವಿ ಸವಣೂರು 83ನೇ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹಿನ್ನೆಲೆಯಲ್ಲಿ. News43 India ತಂಡ ಗ್ರೌಂಡ್ ರಿಪೋರ್ಟಿಂಗ್ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಇಲ್ಲಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಸುಮಾರು 3.5 ವರ್ಷದಿಂದ, 3 ವರ್ಷದಿಂದ ಇಲ್ಲಿ ಯಾವುದೇ ರೀತಿಯಾಗಿ ಚುನಾವಣೆ ಆಗಲಿಲ್ಲ. ಅವಾಗಿನ ಸಂದರ್ಭದಲ್ಲಿ ಚುನಾವಣೆ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತೇಳಿ ಸುಮಾರು ಜನ ಆಕಾಂಕ್ಷರು ಹುಟ್ಕೊಂಡಿದ್ರು. ಒಂದು ಆಕಾಂಕ್ಷಿ ಸೀರಿಯಸ್ ಆಗಿ ಅಂದಿನಿಂದ ಹುಟ್ಟುಕೊಂಡಿರ್ತಕ್ಕಂಥ ಆಕಾಂಕ್ಷಿ, 2011ರಿಂದ ಹುಟ್ಟುಕೊಂಡಿರ್ತಕ್ಕಂಥ ಆಕಾಂಕ್ಷಿ, 2016ರಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಆಕಾಂಕ್ಷಿ, 2021ರವರೆಗೆ ಮುಂದುವರ್ಸಿರ್ತಕ್ಕಂಥ ಆಕಾಂಕ್ಷಿ ಅದು ಮತ್ತಾರೂ ಅಲ್ಲ, ತಡಸ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಅವರ ತಂದೆಯವರು ಮಂಡಲ ಪಂಚಾಯಿತಿ ಸದಸ್ಯರಾಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ಅನೇಕ ರೀತಿಯ ಸಮಾಜ ಸೇವೆ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಕೊಲ್ಲಾಪುರವರ ಮನೆತನ. ಆ ಮನೆತನದ ಕೀರ್ತಿ ಪತಾಕಿ ಹಾರಿಸೋದ್ರಲ್ಲಿ, ಆ ಮನೆತನದ ಗೌರವ ಉಳಿಸೋದ್ರಲ್ಲಿ ಮತ್ತು ತಂದೆಯವರ ಮಾರ್ಗದರ್ಶನ, ತಂದೆಯವರ ಹಾದಿ, ತಂದೆಯವರ ಚಟುವಟಿಕೆ, ತಂದೆಯವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದೂ ಭಾಷೆಗಳನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತಾ ಬಂದಿರತಕ್ಕಂಥ ಇರ್ಫಾನ್ ಕೊಲ್ಲಾಪುರ ಅವರು. ಇವರು ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಹಾವೇರಿ ಜಿಲ್ಲಾ ಪಂಚಾಯತಿಗೆ ಹೋಗುವ ಕನಸು ಕಾಣುತ್ತಾ ಸಮಾಜ ಸೇವೆಯಲ್ಲಿ ಯಶಸ್ವಿಯಾಗಿರ್ತಕ್ಕಂಥ, ಲೋಕಸಭೆ ಚುನಾವಣೆಯಲ್ಲಿ ಅಚ್ಚುಕಟ್ಟಾಗಿ ವಿನೋದ್ ಅಸೂಟಿ ಪರವಾಗಿ ಕೆಲಸ ಮಾಡಿದ್ದಾರೆ.
ವಿಧಾನಸಭೆ ಚುನಾವಣೆಯಲ್ಲಿ 4 ಬಾರಿ ಅಜ್ಜಂಪೀರ್ ಖಾದ್ರಿಯವರ ಪರವಾಗಿ ಕೆಲಸ ಮಾಡಿದ್ದಾರೆ, ಒಂದು ಬಾರಿ ಯಾಸಿರ್ ಖಾನ್ ಪಠಾಣ್ ಅವ್ರ ಜೊತೆ ಮಾಡಿದ್ದಾರೆ. ನಾನು ಯಾಸಿರ್ ಖಾನ್ ಪಠಾನು ಅನ್ನೋದಿಲ್ಲ, ಅಜ್ಜಂಪೀರ್ ಖಾದ್ರಿನೂ ಹೇಳೋದಿಲ್ಲ, ಮತ್ತು ಯಾರ್ದು ಹೆಸರು ತಗೋದಿಲ್ಲ. ನಾ ಹೆಸರು ತಗೊಳ್ಳೋದು INC, Indian National Congress ಪಕ್ಷ ಮಾತ್ರ ನನಗೆ ಅವಶ್ಯಕತೆ ಇರೋದು. ಇಷ್ಟೆಲ್ಲ ಮಾಹಿತಿ ಇದ್ದಿರ್ತಕ್ಕಂಥ ಇರ್ಫಾನ್ ಕೊಲ್ಲಾಪುರ ಇದ್ದಾರೆ. ಬನ್ನಿ ವೀಕ್ಷಕರೇ, ಇರ್ಫಾನ್ ಕೊಲ್ಲಾಪುರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
News43 Indiaಗೆ ವಿಶೇಷ ಸಂದರ್ಶನದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ಮತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ರಾಜಕೀಯ ಜೀವನ ಮತ್ತು ಸಮಾಜ ಸೇವೆ, ತಂದೆಯವರ ಮಾರ್ಗದರ್ಶನ ಮತ್ತು ನೀವು ನಡೆಸಿರ್ತಕ್ಕಂಥ ಪ್ರತಿಯೊಂದು ಚಟುವಟಿಕೆಗಳನ್ನು ಎಲ್ಲಿಂದ ಪ್ರಾರಂಭ ಮಾಡಿಕೊಟ್ರಿ ಸರ್ ಹೇಳಿ?
ನಾನು ಸರ್, ನಮ್ಮ ತಂದೆಯವರು 2010ರಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ಆ ಟೈಮಿನಲ್ಲಿ ನಾನು ಕಾಲೇಜ್ ಸ್ಟೂಡೆಂಟ್ ಇದ್ದೆ, ಡಿಪ್ಲೊಮಾ ಓದ್ತಾ ಇದ್ದೆ. ಆವಾಗಿನಿಂದ ನಮ್ಮ ತಂದೆಯವರು ಜಿಲ್ಲಾ ಪಂಚಾಯತ್ ಚುನಾವಣೆ ಎಲ್ಲ ಸ್ಟ್ರಾಟರ್ಜಿ ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲ ಸ್ಟ್ರಾಟರ್ಜಿ ಒಳಗೂ ನಮ್ಮ ತಂದೆಯವ್ರ ಜೊತೆ ನಿಂತು ವರ್ಕ್ ಮಾಡಿದ್ದೆ. ವರ್ಕ್ ಮಾಡಿದ ಮೇಲೆ ನಾನು ವರ್ಕ್ ಮಾಡಿದ್ದ ಆಮೇಲೆ ನಾನು ಕಾಲೇಜ್ ಬಿಟ್ಟೆ. ನಮ್ಮ ತಂದೆಯವ್ರ ಜೊತೆ ಅವ್ರದ್ದು ಏನಿದೆಯಲ್ಲ ರಾಜಕೀಯ ಜೀವನದಲ್ಲಿ ತೊಡಗಿದೆ. ನಮ್ಮ ತಂದೆಯವ್ರ ಜೊತೆ ರಾಜಕೀಯ ಜೀವನದಲ್ಲಿ ತೊಡಗಿ 2015ರಲ್ಲಿ 14ರಲ್ಲಿ 12ರಲ್ಲಿ ನಮ್ಮ ತಂದೆಯವ್ರು ತೀರೋದ್ರು. 12/8ಕ್ಕೆ ನಮ್ಮ ತಂದೆಯವರು ತೀರೋದ್ರು. ತಂದೆಯವರು ತೀರಿದ ಮೇಲೆ ತಂದೆಯವರ ಹಾದಿಯಲ್ಲಿ ನಮ್ಮ ತಂದೆಯವರು ಹಾಲಿ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದರು ಆ ಟೈಮ್ನಲ್ಲಿ. ತಂದೆಯವರ ಹಾದಿಯಲ್ಲಿ ನಡೆದಬೇಕಂತೇಳಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡಬೇಕಂತೇಳಿ ನಾನಿದ್ದೆ. ಆಮೇಲೆ ನಮ್ಮ ಬ್ರದರ್ ಮಾಡ್ತೀನಿ ಅಂದರು, ಅವ್ರಿಗೆ ಅವಕಾಶ ಕೊಟ್ಟೆ. 2013ರಲ್ಲಿ ಎಲೆಕ್ಷನ್ ಆಯಿತು. 2013ರಲ್ಲಿ ನಮ್ಮ ಸೀನಿಯರ್ ಬ್ರದರ್ ಅಬ್ದುಲ್ ಖಾದರ್ ಕೊಲ್ಲಾಪುರ್ ಅಂತೇಳಿ ಅವ್ರು ಗೆದ್ದರು ಆ ಟೈಮ್ನಲ್ಲಿ 2014ರಲ್ಲಿ. ಆಮೇಲೆ ಅವ್ರು ಗೆದ್ದ ಮೇಲೆ ಒಂದು ವರ್ಷ ಪೂರ್ತಿ ಆಯಿತು. ಆಮೇಲೆ 15ಕ್ಕೆ ಎಲೆಕ್ಷನ್ ಬಂತು. ಆಮೇಲೆ ಎಲ್ಲ ಜನ ಸಾರ್ವಜನಿಕರು ಎಲ್ಲ ನಮ್ಮ ತಂದೆಯರ ಫಾಲೋವರ್ಸ್ ಇದ್ರಲ್ಲ ತಡಸದಲ್ಲಿ, ಅವರೆಲ್ಲರೂ ನನಗೆ ಕರೆದ್ಬಿಟ್ಟು ಇಲ್ಲ ಚುನಾವಣೆ ಮಾಡಪ್ಪ ನೀನು, ನಿನಗೆ ಗೆಲ್ಲಿಸ್ತೇವೆ ನಾವು ಅಂದಾಗ 2014-15ರಲ್ಲಿ ನಾನು ತಡಸ್ ಗ್ರಾಮ ಪಂಚಾಯತಿ ಸದಸ್ಯನಾದೆ. ಎಲ್ಲರ ಜನ ಎರಡನೇ ವಾರ್ಡಿನ ಜನ ಆಶೀರ್ವಾದ ಮಾಡಿ ನನಗೆ ಸದಸ್ಯ ಸ್ಥಾನವನ್ನು ಅಲಂಕರಿಸಿದರು. ಆಮೇಲೆ 2014ರಲ್ಲಿ 2020ರಲ್ಲಿ ಸ್ವಲ್ಪ ಡಿಸ್ಪ್ಯಾಚ್ ಆದಿಂದ 6 ಓಟಿಂದ ಸೋತೆ ನಾನು ಎರಡನೇ ಸಲ. ಅವಾಗ ಏನಾಯ್ತಂದರೆ ನಮ್ಮ ಬ್ರದರ್ ಎಲೆಕ್ಷನ್ನಲ್ಲಿ ನನಗೆ ಅಪೋಸ್ ಮಾಡಿದರು. ಆಮೇಲೆ ನಮ್ಮ ಮನೆತನದಲ್ಲಿ ಒಂದು 4 ಜನ ಆದರು. ಆ ಸಮಸ್ಯೆ ನನ್ನ ತಪ್ಪಿನಿಂದ, ನನ್ನ ವೈಯಕ್ತಿಕ ತಪ್ಪಿನಿಂದ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಆದಮೇಲೆ ನಾನು ಫ್ಯಾಮ್ಲಿ ಪ್ರಾಬ್ಲಮ್ಸ್ನಿಂದ ನಾನು ಸೋತಿದ್ದು. ಬೇರೆ ಯಾವ ಜನರಿಂದಲೂ ಸೋತಿಲ್ಲ. ಜನರೆಲ್ಲ ನನಗೆ ಕೋಆಪ್ರೇಟ್ ಮಾಡಿದ್ದಾರೆ, ಚಲೋ ಓಟ್ ಕೊಟ್ಟಿದ್ದಾರೆ, ಎಲ್ಲ ಇದನ್ನಾಗಿದೆ. ನಮ್ಮ ಫ್ಯಾಮ್ಲಿ ವಿಷಯದಲ್ಲಿ 6 ಓಟಿನಿಂದ ಸೋತೆ, ಫ್ಯಾಮ್ಲಿ ಇಶ್ಯೂ ಆದಿಂದ.
ಆಮೇಲೆ ಈಗ ಎಲ್ಲ ಫ್ಯಾಮ್ಲಿಯವರು ಈಗ ಎಲ್ಲ ಒಪ್ಕೊತಿದ್ದಾರೆ, ಇಲ್ಲ ಎಲ್ಲರಿಗೂ ಅರಿವಾಯಿತು, ನನಗೂ ಅರಿವಾಯಿತು, ಅವ್ರಿಗೂ ಅರಿವಾಯಿತು. ಅರಿವಾದಮೇಲೆ ಇಲ್ಲ ಈ ಸಲ ನಿಂದು ಏನೈತಿ, ಯಾವ ಎಲೆಕ್ಷನ್ ನಿಂತ್ಕೊಂತಿ, ನಾನು ಎಲ್ಲ ಕೋಆಪ್ರೇಟ್ ಮಾಡ್ತೀವಿ ಅಂತೇಳಿ ನಮ್ಮ ಆಲ್ ಫ್ಯಾಮ್ಲಿಯವರು ಹಾಗೂ ನಮ್ಮ ತಡಸದ ಗ್ರಾಮದ ಜನರು ಹಾಗೂ ನಮ್ಮ ಆತ್ಮೀಯರು, ಸ್ನೇಹಿತರು ಎಲ್ಲರೂ ಸಹಕಾರ ಕೊಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ ಇವಾಗ.
ಸರಿ ಸರ್, ನಿಮ್ಮ ಫಾಲೋವರ್ಸ್ ಆಗಿರಲಿ ಮತ್ತು ಸ್ನೇಹಿತ ಬಂಧುಗಳಾಗಿರಲಿ ಅಥವಾ ನಿಮ್ಮ ಫ್ಯಾಮಿಲಿಯವರಾಗಿರಲಿ ಅಥವಾ ನಿಮ್ಮ ಪಕ್ಷದ ಕೆಲವೊಂದಿಷ್ಟು ಮುಖಂಡರು ಕೂಡ ನಿಮಗೆ ವಿಶ್ವಾಸನ ಮೂಡಿಸಿದ್ದಾರೆ, ನೀವು ಯಾವುದೇ ಚುನಾವಣೆ ಮಾಡಿದರೂ ನಾವು ನಿಮಗೆ ಬೆಂಬಲಿಸುತ್ತೇವೆ ಅಂಥೇಳಿ.
Right sir.
ಸರಿ, ಜಿಲ್ಲಾ ಪಂಚಾಯತಿಗೆ ಒಂದು ಬಾರಿ ತಾವು ಆಕಾಂಕ್ಷಿ ಆಗಿದ್ರಿ 2016ರಲ್ಲಿ Plan ಮಾಡಿಕೊಂಡಿದ್ರಿ.
Right right sir.
ಆದರೆ ಆ ಕ್ಷೇತ್ರ ಮಹಿಳೆ ರಿಸರ್ವ್ ಆಗಿ ಬಂತು, ಬರೋದ್ರಿಂದ ಮಹಿಳೆಗೆ ಅವಕಾಶ ಸಿಕ್ತು.
Right sir.
TP ಕೊಡಬೇಕಂದ್ರೆ TPಗೆ ಸಿಗಲಿಲ್ಲ, ನ್ಯೂಟ್ರಲ್ ಆಗಿ ಉಳಿದ್ರಿ. ಆದರೂ ಕೂಡ ನಾಮಿನೇಷನ್ ಫೈಲ್ ಮಾಡಿದರೆ ಪ್ರಚಾರ ಮಾಡದಂತೆ 197 ಮತದಿಂದ ತಾವು ಪಡೆದುಕೊಂಡ್ರಿ. ಆದರೆ ಈ ಬಾರಿ ಮತ್ತೆ ಚುನಾವಣೆ ಬರುತ್ತಂತ ತಾವು ಹಾದಿ ಕಾಯ್ತಾ ಇದ್ದೀರಿ, ಮತ್ತು ಆಕಾಂಕ್ಷಿಯಾಗಿ ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕಂತೇಳಿ ಕಾತುರದಿಂದ ಕಾಯ್ತಾ ಇದ್ದೀರಿ.
Right sir.
ನಿಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಈ ತಡಸ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮ ಪಂಚಾಯತಿಗಳಿಗಾಗಿರಲಿ ಅಥವಾ ಈ ತಡಸ ಗ್ರಾಮದಲ್ಲಿ ನೀವು ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂದರ್ಭ 15ರಿಂದ 20ರವರೆಗೆ ಏನೆಲ್ಲ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ರಿ ಅವಾಗ?
ಆವಾಗ ಸರ 2015ರಿಂದ 20ರವರೆಗೆ ಕೋವಿಡ್ನಲ್ಲಿ ಫಸ್ಟ್ 18-19ನಲ್ಲಿ ಕೋವಿಡ್ ಬಂತು, 20ರ ಮಟ್ಟ ಕೋವಿಡ್ನಲ್ಲಿ ಕೋವಿಡ್ ಯಾವುದೇ ಜನರಿಗೆ ತೊಂದರೆ ಆದ ಸಮಯದಲ್ಲಿ ಅವರು ಎದೆ ಮುಂದೆ ನಿಂತು ನಾವು ಏನೇ ಎದುರಿಸೋದಿದೆ ಎದುರಿಸಿದ್ದೀವಿ. ಆಮೇಲೆ 2015ರಿಂದ ನಾನು ಏನು ಸದಸ್ಯ ಆಗಿದ್ನಲ್ಲ ಆ ಟೈಮ್ನಲ್ಲಿ ಸಾರ್ವಜನಿಕರ ಕುಂದುಕೊರತೆಗೆ ಯಾವುದೇ ಜವಾಬ್ದಾರಿ ಇದ್ದರೂ ನಿಭಾಯಿಸಿದ್ದೇನೆ. ಚರಂಡಿ ಆಗಲಿ, ನೀರಿನ ಸಮಸ್ಯೆ ಆಗಲಿ, ಆಮೇಲೆ ರೋಡ್ ರಸ್ತೆ ಯಾವುದೇ ಕಾಮಗಾರಿ ಆಗಲಿ, ನಮ್ಮ ಎರಡನೇ ವಾರ್ಡ್ನಲ್ಲಿ ಆಗಲಿ, ಮತ್ತು ಬೇರೆ ಒಂದು ಪ್ರತಿಯೊಂದು ಊರಿನಲ್ಲಿ ಏನೋ ಒಂದು ಸಮಸ್ಯೆ ಇದ್ದರೂ ಅದಕ್ಕೆ ಇಂಟರ್ ತಡಸ್ನಲ್ಲಿ ಏನೋ ಸಮಸ್ಯೆ ಇದ್ದರೂ ಆ ಸಮಸ್ಯೆಗೆ ಸ್ಪಂದಿಸಿದ್ದೇನೆ.
ಅಂದರೆ ಎಂಟೈರ್ ತಡಸ್ನಲ್ಲಿ.
ಒಂದನೇದಾಗಿ ಸ್ಪಂದಿಸಿದ್ದೇನೆ. ಅದಕ್ಕೆ ಎಲ್ಲರೂ ನನಗೆ ಸ್ಪಂದಿಸಿದಾಗ ಎಲ್ಲರೂ ಆಮೇಲೆ ಏನಾಯಿತು, ಎಲ್ಲ ಸ್ಪಂದಿಸಿದೆ. ಸ್ಪಂದಿಸಿದ ಮೇಲೆ ಚರಂಡಿ ಆಗಲಿ, ಯಾವುದೋ ಆಗಲಿ, ಯಾವುದೋ ಒಂದು ಸಮಸ್ಯೆಗೆ ಕುಂದು ಕೊರತೆ ಇಲ್ಲದಂಗೆ ನೋಡ್ಕೊಂಡಿದ್ದೇನೆ ಆ ಟೈಮಿನಲ್ಲಿ.
ಸರಿ ಸರ್, ಈಗ ಮತ್ತೆ ನೀವು ಜಿಲ್ಲಾ ಪಂಚಾಯತಿ ಕಡೆ ಆಕರ್ಷಣೆ ಆಗ್ತಾ ಇದ್ರಿ, ಕಾತುರದಿಂದ ಕಾಯ್ತಾ ಇದ್ರಿ, ಅತಿ ಶೀಘ್ರದಲ್ಲಿ ಈ ವರ್ಷ ಬರುತ್ತೆ, ಆ ವರ್ಷ ಬರುತ್ತೆ, ಈ ತಿಂಗಳು ಬರುತ್ತೆ ಅಂತ ಕಾಯ್ತಾ ಇದ್ರಿ. ಆದರೆ ನಿಮಗೆ ಯಾಕೆ ಕಾಂಗ್ರೆಸ್ ಹೈಕಮಾಂಡ್, ಅದು ಜಿಲ್ಲಾ ಹೈಕಮಾಂಡ್ ಆಗಿರಲಿ, ತಾಲೂಕು ಹೈಕಮಾಂಡ್ ಆಗಿರಲಿ ಅಥವಾ ಬ್ಲಾಕ್ ಹೈಕಮಾಂಡ್ ಆಗಿರಲಿ, ನಿಮಗೆ ಯಾಕೆ ಟಿಕೆಟ್ ಕೊಡಬೇಕು ಕಾಂಗ್ರೆಸ್ಸಿಂದ?
ಹಿಂದೆ 2006ರಲ್ಲಿ ನಮ್ಮ ತಂದೆಯವರು ಜಿಲ್ಲಾ ಪಂಚಾಯತ್ ಟಿಕೆಟ್ ಕೇಳಿದರು, ಅವಾಗೂ ಕೊಡಲಿಲ್ಲ. 2011ರಲ್ಲೂ ನಮ್ಮ ಫಾದರ್ ಟಿಕೆಟ್ ಕೊಟ್ಟರು, ಕೇಳಿದರು, ಕೊಡಲಿಲ್ಲ. ಎರಡು ಸಲ ನಾವು ಪಕ್ಷ ನಮ್ಮ ಫಾದರು ಅಂಜುಮನ್ ಕಮಿಟಿಯ ಅಧ್ಯಕ್ಷರಾಗಿ 35 ವರ್ಷ ಅವರು ಸರ್ವಿಸ್ ಮಾಡಿದ್ದಾರೆ ಅಂಜುಮನ್ ಕಮಿಟಿ ಅಧ್ಯಕ್ಷರಾಗಿ. ಅಲ್ಲಿಂದ ಹಿಡಿದು 2-3 ಸಲ ಗ್ರಾಮ ಪಂಚಾಯತ್ ಸದಸ್ಯರಾದರು, ಮಂಡಲ ಪಂಚಾಯತ್ ಸದಸ್ಯರಾದರು, ಅಧ್ಯಕ್ಷರಾದರು, ಎಲ್ಲ ಚಟುವಟಿಕೆ. ಆಮೇಲೆ ಬ್ಲಾಕ್ನಲ್ಲಿ ಉಪಾಧ್ಯಕ್ಷರಾಗಿದ್ದರು ನಮ್ಮ ಫಾದರು. ಹಾವೇರಿ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿದ್ದರು. ಆ ಟೈಮ್ನಲ್ಲಿ ಎಲ್ಲ ನಮ್ಮ ತಂದೆಯವರು ಎಲ್ಲ ಕಮಿಟಿ ಆಗಲಿ, ಯಾವುದೇ ಸಮಾಜದ ಹಿರಿಯತನಕ್ಕಾಗಲಿ ಎಲ್ಲ ಮಾಡಿದರು. ಮಾಡಿದ ಮೇಲೆ ನಮ್ಮ ತಂದೆಯವರಿಗೆ ಅವಕಾಶ ಕೊಟ್ಟಿಲ್ಲ ಪಕ್ಷದವರು. ಅವಕಾಶ ಕೊಡಲಾರ್ದಕ್ಕೆ ನಮ್ಮ ತಂದೆ ಏನು ಸಾಧನೆ ಮಾಡಿದಾರಲ್ಲ, ಇಡೀ ಎಲ್ಲ ನಮ್ಮ ತಡಸ್ ಜಡಪಿ ಎಲ್ಲ ಹಳ್ಳಿಗೂ ನಮ್ಮ ತಂದೆ ಆದಂಥ ನಮ್ಮ ತಂದೆಯವರ ಹೆಸರು ಇನ್ನೂವರೆಗೂ ಅವರ ಜೀವಂತ ಇಲ್ಲ ಅಂತ ಹೇಳಿದರು, ಇನ್ನೂವರೆಗೂ ಅವ್ರ ಹೆಸರಿದೆ ಅಲ್ಲಿ. ಇನ್ನೂವರೆಗೂ ಯಾವ ಹಳ್ಳಿಯಲ್ಲಿ
ಅಂದರೆ ಅವರು ನಿಧನ ಆಗಿದರೂ ಕೂಡ ಅವರ ಸಾಧನೆ, ಅವರ ಸೋಷಿಯಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಅದು ಜೀವಂತವಾಗಿದೆ.
ಜೀವಂತವಾಗಿದೆ.
ಸರಿ ಸರ್. ಆದರೆ ಒಂದು ಅವಕಾಶ ಸಿಕ್ಕರೆ ತಡಸ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಇರ್ಫಾನ್ ಕೊಲ್ಲಾಪುರ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮಾಡಿರ್ತಕ್ಕಂಥ, ನಾನು ಕೂಡ ಒಂದು ಸಂದರ್ಭದಲ್ಲಿ ನಿಮ್ಮ ಹೆಸರು ಕೇಳಿದ್ದೇನೆ. ಇರ್ಫಾನ್ ಕೊಲ್ಲಾಪುರ ಅಂದ ತಕ್ಷಣ ತಡಸಿನ ಮೈನಾರಿಟಿ ಯುವಕರಾಗಿರಲಿ ಅಥವಾ ಅದರ್ ಕಾಸ್ಟಿನ ಯುವಕರಾಗಲಿ, ಅಂತ ತಡಸಿನ ಎಂಟೈರ್ ಯುವಕರಾಗಿರಲಿ, ನಿಮ್ಮನ್ನು ತಲೆ ಮೇಲೆ ಇಟ್ಟುಕೊಂಡು ಹಾರಾಡ್ತಿದ್ರು.
ರೈಟ್ ಸರ್, ಹೌದು, right sir,
ಹೌದಾ ಸರ್? ಅದನ್ನ ಕೇಳಿದ್ದೇನೆ. ಫಲಿತಾಂಶ ಬಂದ ತಕ್ಷಣ ನಿಮಗೆ ಹೆಗಲ ಮೇಲೆ ಇಟ್ಟುಕೊಂಡು ಇಡೀ ಎರಡನೇ ವಾರ್ಡಲ್ಲ ತಡಸ್ನಲ್ಲಿ ಕೂಡ ನಿಮ್ಮ ಮೆರವಣಿಗೆ ಮಾಡಿದ್ದಾರೆ.
right right sir, ಸರಿ ಸರ್,
ಸರಿ ಸರ್. ಎರಡನೇ ಪರಾಜಿತ ಆದಾಗ ಅದೇ ಹುಡುಗರು ಮನೆಗೆ ಬಂದು ನಿಮಗೆ ಒಂದು ದುಃಖ ಮಾಡಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ.
ಮಾಡಿದ್ದಾರೆ ಸರ್.
ಅದನ್ನು ಕೂಡ ನಾನು ಕೇಳಿದ್ದೇನೆ.
Right sir.
ಹೌದಾ? ಈಗ ಜಿಲ್ಲಾ ಪಂಚಾಯತಿಗೆ ಹೋಗ್ತಾ ಇದ್ದೀರಿ. ಜಿಲ್ಲಾ ಪಂಚಾಯತಿಗೆ ಹೋದರೆ ಮೊದಲನೆಯ ಧ್ವನಿ ಯಾವ ವಿಷಯದ ಮೇಲೆ ತಾವು ಎತ್ತೀರಿ?
ನಾನು ಜಿಲ್ಲಾ ಪಂಚಾಯತಿ ಸದಸ್ಯರಾದರೆ ಮೊದಲು ಕೊಳಚೆ ನೀರು ಕಾಮಗಾರಿಗೆ ಫಸ್ಟ್, ಆಮೇಲೆ ನೀರಿನ ಸೌಕರ್ಯ, ಆಮೇಲೆ ಮೂಲಭೂತ ಸೌಕರ್ಯ ಯಾವುದ್ಯಾವುದಿದೆ, ಒಳಚರಂಡಿ, ಲೈಟ್ ಆಗಿರ್ಬೋದು, ಯಾವುದು ಹೈಮಾಸ್ಕ್ ಆಗಿರ್ಬೋದು, ಇವೆಲ್ಲ. ಆಮೇಲೆ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಆಗಿರ್ಬೋದು, ಆಮೇಲೆ ಶಾಲಾ ಮಕ್ಕಳಿಗೆ ಡೆಸ್ಕ್ ಆಗಿರ್ಬೋದು, ಆಮೇಲೆ ಸ್ವಲ್ಪ ಶಾಲೆಯಲ್ಲಿ ಕುಂದುಕೊರತೆ ಇದೆ, ಕಂಪೌಂಡ್ ಇಲ್ಲ, ರಾತ್ರಿ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಅವರಿವರು ಕುಂತು ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ. ಅಂಥದ್ದಕ್ಕೆಲ್ಲ ಸಾರ್ವಜನಿಕರ ಒಳ್ಳೆ ಪ್ಲೇಸು, ಸರ್ಕಾರಿ ಪ್ರಾಪರ್ಟಿ, ಇವೆಲ್ಲ ಒಳ್ಳೆ ಪ್ಲೇಸ್ನಲ್ಲಿ ಏನು ಮಾಡಬೇಕು ಅದು ಸಾಧನೆ ಮಾಡುವಂಥ ಅವಕಾಶ. ಕ್ರೀಡೆ, ಜಮೀನಿನ ವ್ಯವಸ್ಥೆ, ಆಮೇಲೆ ನಮ್ಮ ಶಾಸಕರು ಯಾರು ಈಗ ಉಪಚುನಾವಣೆಯಲ್ಲಿ ಗೆದ್ದರೆ, ನಮ್ಮ ಶಾಸಕರು ಬಂದರೆ ಎಲ್ಲ ವ್ಯವಸ್ಥೆ ಮಾಡಿ ಕೊಡೋಣ ಅಂತೇಳಿ ತಮ್ಮ.
ಸರಿ, ಇವೆಲ್ಲ ವ್ಯವಸ್ಥೆ ಪ್ಲ್ಯಾನಿಂಗ್ ತಾವು ಇಟ್ಟುಕೊಂಡ್ರಿ.
Right sir,
ಈಗ ನಾನು ಜಿಲ್ಲಾ ಪಂಚಾಯತ್ ಮಿಶ್ರಿಕೋಟಿ ಸಾರಿ ತಡಸ್ ಜಿಲ್ಲಾ ಪಂಚಾಯತಿಯಿಂದ ನಾನು ನೇರವಾಗಿ ಈಗ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ಕಡೆ ಹೋಗ್ತಾ ಇದ್ದೀನಿ. ಶಿಗ್ಗಾಂವಿ ಉಪಚುನಾವಣೆ ಬಂದಿದೆ, ಅನಿರೀಕ್ಷಿತವಾಗಿ ಬಂದಿರತಕ್ಕಂಥ ಇದೊಂದು ಉಪಚುನಾವಣೆ. ಯಾಕಂದರೆ ಶಾಸಕರು ಅಲ್ಲಿ ಹೋಗಿ ಸಂಸದರಾಗಿದ್ದಾರೆ, ಇದಕ್ಕೆ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಸಿನಲ್ಲಿ ಹನುಮಂತನ ಬಾಲದ ರೀತಿಯಲ್ಲಿ ಆ ರೀತಿ ಆಕಾಂಕ್ಷರ ಪಟ್ಟಿ ಲಾಂಗ್ ಆಗಿದೆ. 18ರಿಂದ 20 ಜನ ಸೇರ್ಪಡೆಯಾಗಿದ್ದಾರೆ. 16 ಜನ 18 ಜನ ಆಗಿದ್ದರು. ಮತ್ತು ಬಂಕಾಪುರ ಪುರಸಭೆಯ ಸದಸ್ಯರು ಖಾಜಿ ಅಂತೇಳಿ ಅಡ್ವೊಕೇಟ್ ಇದ್ದಂಥವ್ರು, ಅವರು ಕೂಡ ಯುವ ಘಟಕದಿಂದ ಟಿಕೆಟ್ ಕೇಳ್ತಾ ಇದ್ದಾರೆ. ಅಂದರೆ ಇಷ್ಟು ಜನ ಆಕಾಂಕ್ಷಿ ಇರೋದ್ರಿಂದ ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೈನಸ್ ಆಗುತ್ತಾ ಪ್ಲಸ್ ಆಗುತ್ತಾ ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ ಹೆಂಗಿದೆ ಅಂದರೆ ಸರ್, ಎಲ್ಲ ಕಾಂಗ್ರೆಸ್ ಪಕ್ಷ 100% ಗೆಲ್ತೇವೆ ಅಂತೇಳಿ ಆಕಾಂಕ್ಷಿ ಲಿಸ್ಟ್ ಭಾಳ ಇದೆ ಸರ್. ಆದರೆ ಇಲ್ಲೇ ಗೆಲ್ಲೋದು 100% ಕಾಂಗ್ರೆಸ್ ಪಕ್ಷನೇ. ಆದರೆ ಇಲ್ಲೇ ಕರೆಕ್ಟ್ ನಮ್ಮ ವೀಕ್ಷಕರು ಏನಿದ್ದಾರೆ, ಕಾಂಗ್ರೆಸ್ ಪಕ್ಷದ ವೀಕ್ಷಕರು ಕರೆಕ್ಟ್ ಗಮನ ಹರಿಸಿ ಎಲ್ಲ ಶಿಗ್ಗಾಂವ್ ಸವಣೂರು ಬೂತ್ ವೈಸ್ ಅಡ್ಡಾಡಿ ಈಗೇನು ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಏನಿದೆ ಸಾರ್ವಜನಿಕರು ಮತದಾರರ ಏನು ಅಭಿಪ್ರಾಯ ಇದೆ, ಅಭಿಪ್ರಾಯದ ಪ್ರಕಾರ ಇವ್ರಿಗೆ ಟಿಕೆಟ್ ಕೊಟ್ಟರೆ ಯಾರಿಗಾರ ಪಠಾಣ್ ಆಗಲಿ, ಖಾದ್ರಿ ಆಗಲಿ, ಆಮೇಲೆ ನೂರು ಮಳಗಿ ಆಗಲಿ, ಇವರು ಟಿಕೆಟ್ ಕೊಟ್ಟರೆ ಮೂರು ಯಾರಿಗಾರು ಕೊಡಲಿ, ಒಬ್ಬರು ಯಾರಿಗಾರು ಕೊಡಲಿ, ಮೂರು ಜನ ನಿಂತು ಇಲೆಕ್ಷನ್ ಮಾಡಬೇಕು.
ಖಾತ್ರಿ ಆಗಿ.
ಯಾಕಂದರೆ ಒಬ್ಬರು ಟಿಕೆಟ್ ಕೊಟ್ಟ ಮೇಲೆ ಇವರು ಒಬ್ಬರು ಎರಡು ಮಂದಿ ಓಡು ಈ ಥರ ಇಲ್ಲ. ಒಬ್ಬರು ಯಾರಿಗೂ ಟಿಕೆಟ್ ಕೊಡಲಿ, ಪಕ್ಷದ ಕಾರ್ಯಕರ್ತರಿಗೆ ಯಾರಿಗೂ ಟಿಕೆಟ್ ಕೊಡಲಿ, ಟಿಕೆಟ್ ಕೊಟ್ಟ ಮೇಲೆ ಮೂರು ಜನ ನಿಂತು ಚುನಾವಣೆ ಮಾಡಬೇಕು. ಎಲ್ಲ ಇವರು ಆಲ್ರೆಡಿ ಈಗ 18ರಿಂದ 20 ಜನ ಇದ್ದಾರೆ ಕ್ಯಾಂಡಿಡೇಟ್ಸ್ ಕಾಂಗ್ರೆಸ್ನಲ್ಲಿ. ಅವ್ರು 20 ಜನನೂ ಕೂಡ್ಕೊಂಡು ಇಲೆಕ್ಷನ್ ಮಾಡಿದರೆ ನಮ್ಮದಿಲ್ಲೇ ಪಕ್ಷ 100% ಗೆಲ್ಲುತ್ತೆ. ಇಲ್ಲಿ ನಮ್ಮ ಕಾಂಗ್ರೆಸ್ ಶಾಸಕ ಆಗೋದು ಖಚಿತ.
ಸರಿ ಸರ್, ಈ ಬೈ ಎಲೆಕ್ಷನ್ ಬಗ್ಗೆ ಮಾತನಾಡ್ತಾ ಹೋದರೆ ಆರ್ ಶಂಕರ್ ಅವರು ಕೂಡ ಕೇಳ್ತಾ ಇದ್ದಾರೆ ರಾಣೆಬೆನ್ನೂರಿಂದ, ಈಗ ಇಲ್ಲಿ ಸ್ಥಳೀಯರಿಗೆ ಅವಕಾಶ ಇಲ್ಲ, ಹೊರಗಿನವ್ರಿಗೆ ಅವಕಾಶ ಇಲ್ಲ, ಸ್ಥಳೀಯರಿಗೆ ಅವಕಾಶ ಸಿಗ್ಬೇಕಂತ ಹೇಳ್ತಾರೆ. ಮತ್ತು ಯಾಸಿರ್ ಖಾನ್ ಪಠಾಣ್ ಹೊರಗಿನವ್ರು ಅಲ್ಲ ಸರ್, ಬಂಕಾಪುರದ ಇದು ಹಾನಗಲ್ ಒಂದು ವಿಧಾನಸಭಾ ಕ್ಷೇತ್ರದವ್ರು ಅಲ್ಲ ಸರ್ ಅವರು.
ಅವರು ಯಾಸೀರ್ ಖಾನ್ ಪಠಾಣ್ ಹಾನಗಲ್ ವಿಧಾನಸಭಾನೇ ಸರ್ ಅವ್ರದ್ದು. ಪ್ಲಸ್ ಏನಾಗಿದೆ ಅಂದರೆ ಬೊಮ್ಮನಹಳ್ಳಿ ಇದೆಯಲ್ಲ, ಅರ್ಧ ಶಿಗ್ಗಾಂವ್ ತಾಲೂಕಿದೆ, ಅರ್ಧ ಇದಕ್ಕಿದೆ ಹಾನಗಲ್ ತಾಲೂಕಿದೆ ಸರ್.
ಅಲ್ಲ, ಅವ್ರ ಮನೆ ವಿಧಾನಸಭಾ ಇದಕ್ಕೆ ಹೋಗುತ್ತೆ, ಹಾನಗಲ್ಗೆ ಹೋಗುತ್ತೆ, ಆದರೆ ಮತ್ತೆ ಹಾನಗಲ್ದವ್ರು ಆದ್ರೆ ಅವರು.
ಹಾನಗಲ್ ಹೋಗುತ್ತೆ, ಹಾನಗಲ್ದಾರದು.
ಹೌದಾ? ಒಂದು example ತಪ್ಪು ತಿಳ್ಕೊಬೇಡ್ರಿ,
Right sir, right sir, right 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 sir, right. ಹಾಂ, right sir, right sir, right sir,
ಭಾರತ ದೇಶದಲ್ಲೇ ಇರುವುದು, ಹೌದಾ? ಇದೇನೋ ಹೊರ ದೇಶದಲ್ಲಿ ಇಲ್ಲ, ಕರ್ನಾಟಕದಲ್ಲೇ ಇರೋದು. ಅಂದರೆ ವಿಧಾನಸಭೆ ಕ್ಷೇತ್ರದ ಕೆಲವೊಂದಿಷ್ಟು ಭಾಗಗಳು ವಿಂಗಡಣೆ ಆಗಿರ್ತವೆ. ಈಗ Haveri ವಿಧಾನಸಭಾ ಕ್ಷೇತ್ರ ಅದು ST ಮೀಸಲು, SC ಮೀಸಲು ಕ್ಷೇತ್ರ.
right right sir,
ಬ್ಯಾಡಗಿಗೆ ಅರ್ಧ ಕ್ಷೇತ್ರ ಇದೆ, ಇಲ್ಲಿಗೆ ಅರ್ಧ ಕ್ಷೇತ್ರ ಇದೆ. ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿ ವಿಧಾನಸಭಾ ಕ್ಷೇತ್ರ, ಮೊದಲು ಇದೇ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರ ಅರ್ಧ ಕಲಘಟಗಿ ವಿಧಾನಸಭಾ ಕ್ಷೇತ್ರಕ್ಕಿತ್ತು, ಅರ್ಧ ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕಿತ್ತು, ಅರ್ಧ ಹಾವೇರಿ ವಿಧಾನಸಭಾ ಕ್ಷೇತ್ರಕ್ಕಿತ್ತು, ಅರ್ಧ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕಿತ್ತು. ಹೌದಾ ಸರ್?
right,
ಈ ರೀತಿ ಆಗ್ತಿತ್ತು. ಆದರೆ ಅವರು ಶಿಗ್ಗಾಂವ್ಗೆ ಆಗಿರಲಿಲ್ಲ, ಅವರು ಶಿಗ್ಗಾಂವ್ಗೆ ಆಗಲಿಲ್ಲ. ಅವರಾಗಿದ್ದು ತಾಲೂಕಿನಿಂದ ಅರ್ಧ ಶಿಗ್ಗಾಂವ್ಗಿದೆ, ಹೌದಾ ಸರ್?
Hangal, right
ಅರ್ಧ ಹನಗಲಿಗಿದೆ. ವಿಧಾನಸಭೆಯಿಂದ ಆ ಕಡೆ ಇದ್ದಾರೆ ಅವರು, ಮತ್ತು ಅವ್ರು ಹೊರಗಿನಿಂದ ಆಗಲಿಲ್ಲ. ಮತ್ತು ಅವ್ರಿಗೆ ಕೊಡೋದಾದರೆ Sanjeev Kumar Neeralgi, R Shankar, CM Faiz ಇವರು ಕೊಡ್ಬೋದಲ್ಲ?
ಇಲ್ಲ ಸರ್, ಇವರು ನೀವು ಹೇಳ್ತಾ ಇದ್ದೀರಾ ಹಾನಗಲ್ ಬಾರ್ಡ್ರ್ ಅಂತೇಳಿ, ಇವರು 99ರಲ್ಲಿ ಅಜೀಂಪೀರ್ ಖಾದ್ರಿ ಅವರು ಶಾಸಕರಾಗಿದ್ದಾರಲ್ಲ, ಅವರು ಯಾವ ಬಾರ್ಡ್ರ್ನಲ್ಲಿದ್ದರು? ಕುಂದಗೋಳ ಬಾರ್ಡ್ರ್ನಲ್ಲಿದ್ದರು.
ಕುಂದಗೋಳ ವಿಧಾನಸಭಾ ಕ್ಷೇತ್ರ.
ರೈಟ್ ಸರ್, ಕುಂದಗೋಳ ವಿಧಾನಸಭಾದಲ್ಲಿ ಇದ್ದರು. ಅದಕ್ಕೆ ಕುಂದಗೋಳ ವಿಧಾನಸಭಾ ನಿಂತ ಈಗ ಜಸ್ಟ್ ಶಿಗ್ಗಾಂವ್ ಆಗಿದೆ, ಶಿಗ್ಗಾಂವ್ ಅಸೆಂಬ್ಲಿ ಒಳಗೆ ಬಂದರು ಹುಲ್ಗೂರು. ಅದೇ ಥರ ಇದು ಆಗ್ಬೋದಲ್ಲ ಇವತ್ತು ನಾಳೆ, ಯಾಕಂದರೆ ಅರ್ಧ ಆ ಕಡೆ ಇದೆ, ಅರ್ಧ ಈ ಕಡೆ ಇದೆ. ಈಗ ಆಲ್ರೆಡಿ ಅವರು ಶಿಗ್ಗಾಂವ್ನಲ್ಲಿ ಬಂದು ಶಿಗ್ಗಾಂವ್ ನೆಲಕ್ಕೆ ಬಂದರು. ಈಗ ಶಿಗ್ಗಾಂವ್ ಅಸೆಂಬ್ಲಿಲಿ ಟಿಕೆಟ್ ಕೊಟ್ಟರು. ಮೊದಲೇ ಯೋಚನೆ ಮಾಡಬೇಕಿತ್ತು ಟಿಕೆಟ್ ಕೊಡಬೇಕಾರೆ, ಇಲ್ಲೇ ಕೊಡಲಾರ್ದ ಹಾನಗಲ್ಲಿಗೆ ಕೊಡಬೇಕಿತ್ತು. ಇಲ್ಲೇ ಕೊಟ್ಟಿದ್ರಲ್ಲ, ಇಲ್ಲೇ ಕೊಟ್ರಲ್ಲ ಟಿಕೆಟ್. ಅದ್ರ ಸಲುವಾಗಿ ಈಗ ಜನರು ಕೂಡ ಬೆರ್ತಿದ್ದಾರೆ ಅವರು. ಎಲ್ಲೆಂದರೆ ಸವಣೂರು, ಶಿಗ್ಗಾಂವ್, ಈಗ ಟೋಟಲ್ ಯಾರೂ ಗುರ್ತಿದ್ದಿದ್ದಿಲ್ಲ. ಪಠಾಣ್ ಅಂದರೆ ಯಾರಿಗೂ ಗುರ್ತಿದ್ದಿದ್ದಿಲ್ಲ. ಈಗ ಆಲ್ಮೋಸ್ಟ್ ಏನಾಗಿದೆ ಅಂದರೆ ಪಠಾಣಿಗೆ ಎಲ್ಲ ಹಳ್ಳಿಯಲ್ಲಿ ಗುರ್ತಿಡಿತಾರೆ. ಇದು ಆಲ್ಮೋಸ್ಟ್ ಎಲ್ಲ ಹಳ್ಳಿಯಲ್ಲಿ ಹೋದರು ಈ ಪಠಾಣ್, ಯಾಸಿರ್ ಖಾನ್ ಪಠಾಣ್ ಯಾರಂದರು, ಹೋದ ಸಲ ರಾಜಿತ ಅಭ್ಯರ್ಥಿಯಾಗಿ ಒಂದು ಸಲ ಬಂದಿದ್ದಪ್ಪ, ಈ ಸರ್ತ ಅವ್ರಿಗೆ ಓಟಾಕಿ ಗೆಲ್ಸೋಣ ಅಂತೇಳಿ ಭಾಳ ಜನ ಹೇಳ್ತಾ ಇದ್ದಾರೆ. ಈಗ ಮೊದಲು ಆ ಥರ ಇದ್ದಿದ್ದಿಲ್ಲ. ಪಠಾಣ್, ಯಾಸಿರ್ ಖಾನ್ ಪಠಾಣ್ ಅಂದರೆ ಯಾರು ಅಂತಿದ್ರು? ಅಜಿಂಪೀರ್ ಖಾದ್ರಿ, ಅಜಿಂಪೀರ್ ಗುರ್ತು, ಖಾದ್ರಿ ಗುರ್ತು, ಪಠಾಣ್ ಯಾರು ಅನ್ನೋದು ಗುರ್ತಿದ್ದಿದ್ದಿಲ್ಲ. ಈಗ ಎಲ್ಲ ಹಳ್ಳಿಯಲ್ಲಿ ಏನಾಯಿತು, ಶಿಗ್ಗಾಂವ್ ಸವಣೂರು ಅಸೆಂಬ್ಲಿಯಲ್ಲಿ ಟೋಟಲ್ ಎಲ್ಲ ಹಳ್ಳಿಯಲ್ಲೂ ಈಗ ಯಾಸಿರ್ ಖಾನ್ ಪಠಾಣ್ ಯಾರು ಅನ್ನೋದು ಗುರ್ತಿದ್ದಿದ್ದಾರೆ. ಈಗ ಯಾಸಿರ್ ಖಾನ್ ಪಠಾಣ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲುವ ಕುದುರೆ ಯಾವ ಗೆಲ್ಲುತ್ತೆ.
ಅಂದರೆ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಅವಕಾಶ ಸಿಕ್ಕರೆ ಗೆಲ್ಲುವ ಕುದುರೆ ಗೆಲ್ಲುತ್ತೆ ಅಂತ ತಾವು ಹೇಳ್ತಾ ಇದ್ರಿ.
ರೈಟ್.
ಆದರೆ ಯಾಸಿರ್ ಖಾನ್ ಪಠಾಣಿಗೆ ಟಿಕೆಟ್ ಕೊಡೋದ್ರಿಂದ ಈ ಕಡೆ ಖಾದ್ರಿಯವರು ಮತ್ತೆ ನೂಟಲ್ ಆಗಿಬಿಟ್ರೆ?
ಖಾದ್ರಿ ಅವರು ಲೋಟಲ್ ಆದರೆ ಈ ಕಡೆ ಏನಿದೆ ಅಂದರೆ ಸರ್, ಹೈಕಮಾಂಡ್ ಪಕ್ಷ ಹೈಕಮಾಂಡ್ನಲ್ಲಿದೆ. ಹೈಕಮಾಂಡ್ನವರು ಎಲ್ಲರೂ ಕುಂತು ಖಾದ್ರಿಗೆ ಏನು ಕಂಡೀಷನ್ಸ್ ಮಾಡಬೇಕು, ಅದು ಕಂಡೀಷನ್ ಅಪ್ಲೈ ಮಾಡಿಬಿಟ್ಟು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿಬೇಕಂತೇಳಿ ಗೈಡ್ಲೈನ್ಸ್ ಮಾಡಬೇಕಾಗುತ್ತೆ ಸರ್. ಯಾಕಂದರೆ ಪಕ್ಷ ಬಿಟ್ಟು ಅವರು ಇರಲ್ಲ, ಪಕ್ಷದ ಕೂಟ ಏನು ವಾತಾವರಣ ಇದೆಯಲ್ಲ ಎಲ್ಲ ಅವ್ರಿಗೇನು ಹೆಚ್ಚಿನ ಜವಾಬ್ದಾರಿ ಕೊಡಲಿ, MLC ಕೊಡಲಿ, ಬೇರೆ ಬೇರೆ ಮಂಡಲ ಅಧ್ಯಕ್ಷ ಇರ್ತಾವೆ, ಕೊಡಲಿ ಅವ್ರಿಗೆ.
ಅಂದರೆ ನಿಮ್ಮ ಪ್ರಕಾರದಿಂದ ಸರಿ, ಅಜಂಪೀರ್ ಖಾದ್ರಿ ಅವರಿಗೆ ಬೇಡ, ಯಾಸಿರ್ ಖಾನ್ ಪಠಾಣ್ ಅವರಿಗೆ ಸಿಗ್ಬೇಕಂತ ಹೇಳ್ತಾ ಇದ್ರಿ.
Right sir,
ಆದರೆ ಸ್ಥಳೀಯರದಲ್ಲಿ ಬಂದರೆ ಸೀರಿಯಸ್ ಆಗಿದ್ದಿರ್ತಕ್ಕಂಥ ಮೈನಾರಿಟಿಯಲ್ಲಿ ಖಾಜಿ ಅಂತೇಳಿ ಸವಣೂರು ಬಂಕಾಪುರ್ ಪುರಸಭೆಯ ಸದಸ್ಯರಿದ್ದಾರೆ.
right sir,
ಮತ್ತು ಗುತ್ತಿಗೆದಾರರಾಗಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನೂರ್ ಅಹಮದ್ ಮಾಳ್ಗಿ ಅವರು ಕೂಡ ಇದ್ದಾರೆ.
right sir.
ಮತ್ತು ಅಂಥವ್ರಿಗೆ ಇವ್ರಿಗೆ ಯಾಕೆ ಸಿಗ್ಬಾರ್ದು ಸರ್? ಈಗ ಇವರು ಒಂದು ಬಾರಿ ಪರಾಜಿತ ಆಗಿದ್ದಾರೆ, ಇವ್ರಿಗೂ ಬಿಡಬೇಕು, ಅವ್ರು 4 ಬಾರಿ ಆಗಿದ್ದಾರೆ, ಅವ್ರಿಗೂ ಬಿಡಬೇಕು.
ನೂರು ಮಾಳಿಗೆ ಕೊಡಲಿಲ್ಲ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ, ಇವ್ರಿಗೂ ಬಿಡಬೇಕು, ಅವ್ರಿಗೂ ಬಿಡಬೇಕು.
ರೈಟ್ ಸರ್,
ಸಾದಾ ಸೀದಾ ಸಾಮಾನ್ಯ ವ್ಯಕ್ತಿ ತೊಗೊಂಬಂದು ಯಾಕೆ ಹಾಕಬಾರ್ದು?
ಆಗಲಿಲ್ಲ ಸರ್, ಚಲೋ ಆಗುತ್ತೆ ನೂರು ಮಾಳಿಗೆ ಅವ್ರು ಕೊಟ್ಟರೆ.
ನೂರ್ ಅಹಮದ್ ಮಾಳ್ಗಿನೂ ಬೇಡ, ಖಾಜಿನೂ ಬೇಡ, ಯಾರು ಬೇಡ, ಕಾಲೇಬಾಗ್ ತೊಗೊಂಬಂದು ಕೊಟ್ಟರೆ
ಕಾಲೇಬಾಗ್ ಯಾರು ಅನ್ನೋದು ಗುರ್ತಿಲ್ಲ ಸರ್ ನಮಗಿಲ್ಲಿ. ಇಲ್ಲೇ ಸವಣೂರಿನಲ್ಲಿ ಅವ್ರದ್ದು ಸವಣೂರು ತಾಲೂಕಿನಲ್ಲಿ ಬಾಜು ಹಳ್ಳಿ ಇರುತ್ತೆ. ಅವರು ನಮಗೆ ಇನ್ನೂವರೆಗೂ ಇಲ್ಲಿ ಕ್ಷೇತ್ರದಲ್ಲಿ ಶಿಗ್ಗಾಂವ್ ಅಲ್ಲೇ ಸವಣೂರಿನಲ್ಲಿ ಗುರ್ತಿರ್ಬೋದು, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಮಗೆ ಅವರು ಕಾಲೇಬಾಗ್ ಅಂತೇಳಿ ಯಾರು ಅನ್ನೋದು ಗುರ್ತಿಲ್ಲ. ಓನ್ಲಿ ಮೀಡಿಯಾದಾಗ ನೋಡಿದ್ದೇವೆ ನಾವು. ಓಪನ್ ಆಗಿ ಅವ್ರ ಕೂಡ ಜೊತೆ ಮಾತಾಡಿಲ್ಲ, ಅವ್ರು ಕೇಳಿಲ್ಲ ನಾವು. ಈ ನೂರು ಮಾಳಿಗೆ ಏನಿದೆ ಅಂದರೆ ಶಿಗ್ಗಾಂವ್ ಸವಣೂರು ಅಸೆಂಬ್ಲಿಯಲ್ಲಿ ಕಂಟಿನ್ಯೂ ಹೋದ ಸಲನೂ ಬಿಫಾಮ್ ಕೇಳಿದ್ರು ಅವರು, ಸಿಗಲಿಲ್ಲ ಅವ್ರಿಗೆ. ಅವರು ಎಲ್ಲ ಕಡೆ ಅಡ್ಡಾಡಿ ಏನೈತಿ ಸಾರ್ವಜನಿಕರ ಸಮಾಲೋಚನೆ ಹಾಗೂ ಏನೇ ಒಂದು ತೊಂದರೆ ಬಂದರೂ ಅವ್ರಿಗೆ ಸಂತಾನ ಹೇಳುವುದು, ಸಾಂತ್ವನ ಹೇಳೋದಾಗಲಿ, ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲಿ ಅದಕ್ಕೆ ಪ್ರೋತ್ಸಾಹಧನ ನೀಡುವುದಾಗಲಿ, ಯಾವುದೇ ಎಲ್ಲ ಕರ್ತವ್ಯಕ್ಕೆ ಅವರು ಕಾರಣರಾಗಿದ್ದಾರೆ.
ಸರಿ ಸರ್, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವಿಲಿಕ್ಕೆ ಅಂದರೆ ಕೀರ್ತಿ ಪತಾಕೆ ಹಾರಿಸ್ಲಿಕ್ಕೆ ಇಲ್ಲಿ 1989ರಿಂದ 1999ರವರೆಗೆ 2 ಟರ್ಮ್ ಶಾಸಕರಾಗಿರ್ತಕ್ಕಂಥ ಮಾಜಿ ಸಂಸದರಾದಂಥ ಮಂಜುನಾಥ್ ಕುನ್ನೂರು ಅವರು, ಅವ್ರನ್ನ ಬಿಟ್ಟರೆ ನೆಕ್ಸ್ಟ್ ಹೊಳ್ಳಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಆಯ್ಕೆ ಆಗಲಿಲ್ಲ. 6 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ನಿಧಾನ ಸಿಗಲಿಲ್ಲ. 4 ಬಾರಿ ಅಜ್ಜಂಪೀರ್ ಖಾದ್ರಿ ಟರ್ಮ್ ಆದರು, ಪರಾಜಿತರಾದರು. ಒಂದು ಟರ್ಮ್ ಯಾಸಿರ್ ಖಾನ್ ಪಠಾಣ್ ಅವರು ಪರಾಜಿತರಾದರು, ಮಂಜುನಾಥ್ ಕುನ್ನೂರು ಅವರು ಪರಾಜಿತರಾದರು. ಕಾಂಗ್ರೆಸ್ ಪಕ್ಷ ಇಲ್ಲಿ ಅಭ್ಯರ್ಥಿ ವಿಷಯದಲ್ಲಿ ಸೋಲ್ತಾ ಇದೆಯಾ ಅಥವಾ ಕಾಂಗ್ರೆಸ್ನ ಕೆಲವೊಂದಿಷ್ಟು ನಾಯಕರಿಂದ ಪಕ್ಷ ಸೋಲ್ತಾ ಇದೆ?
ಇಲ್ಲಿ ಹೆಂಗಿದೆ ಅಂದರೆ ಸರ್, ಸ್ವಲ್ಪ ನಾಯಕರು ಹೆಂಗಿದ್ದಾರೆ ಅಂದರೆ, ಸ್ವಲ್ಪ ನಾಯಕರು ಅವರು ಲಾಸ್ಟ್ ಚುನಾವಣೆ ಏನು ಹತ್ತಿರ ಇರುತ್ತಲ್ಲ ಆವಾಗ ಮಟ್ಟ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ. ಕೆಲವೊಂದು ನಾಯಕರು, ಸ್ವಲ್ಪ ನಾಯಕರು ಏನು ಹೋಗ್ತಾರೋ 25% ನಾಳೆ ಚುನಾವಣೆ ಇದೆ ಅಂದರೆ ಇವತ್ತು ಸರಿದು ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬೇರೆ ಪಾರ್ಟಿಗೆ ಹೋಗಿ, ಬೇರೆ ಪಾರ್ಟಿ BJPಗೆ ಹೋಗಿ ಅವ್ರಿಗಿಂತ ಬೆಂಬಲ ಮಾಡೋದು, ಈ ಥರ ಆ್ಯಕ್ಟಿವಿಟೀಸ್ ಇದೆ ಅಲ್ಲಿ.
ಹ್ಞೂ ಹ್ಞೂ
ಅದೊಂದು. ಆಮೇಲೆ ಇನ್ನೊಂದೇನಿದೆ ಅಂದರೆ, ನಮ್ಮ ಕಾಂಗ್ರೆಸ್ ಪಕ್ಷದವರು ಇಲ್ಲೇ ಡಿಕ್ಲೇರ್ ಕ್ಯಾಂಡಿಡೇಟ್ ಮಾಡಬೇಕು ಸರ್. ಒಂದು 2-3 ತಿಂಗಳ ಮುಂಚೆ, 1 ತಿಂಗಳ 2 ತಿಂಗಳಾಗಲಿ ಮುಂಚಿತ ಡಿಕ್ಲೇರ್ ಮಾಡಬೇಕು, ಇದೇ ಕ್ಯಾಂಡಿಡೇಟ್ ಅಂತೇಳಿ ಫೈನಲ್ ಆಗಬೇಕು. ಇಲ್ಲೇ ಫೈನಲ್ ಯಾವಾಗ ಆಗ್ತಿದೆ ಅಂದರೆ, ಲಾಸ್ಟ್ ಟೈಮ್ ಒನ್ ಡೇ ಇತ್ತು ನಾಮಿನೇಷನ್ ಫೈಲ್ ಮಾಡೋಕ್ಕೆ. ಅವಾಗ ನೈಟ್ ಪಠಾನ್ ಅವ್ರಿಗೆ ಟಿಕೆಟ್ ಫೈನಲ್ ಘೋಷಣೆ ಆಯಿತು. ಆಮೇಲೆ ಲಾಸ್ಟಿಗೆ ಅವ್ರಿಗೆ ಫೈನಲ್ ಆಯಿತು. ಫೈನಲ್ ಆದಮೇಲೆ ಇಲ್ಲಿ ಯಾರೂ VIPs ಬಂದಿಲ್ಲ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು, ಆಮೇಲೆ DK Shivakumar ಸಾಹೇಬ್ರಾಗಿರ್ಬೋದು, ನಮ್ಮ ಪಕ್ಷದ ವರಿಷ್ಠರಾಗಿರ್ಬೋದು, ಯಾರೂ ಬಂದಿಲ್ಲ. ಓನ್ಲಿ ಪಠಾಣ್ ಅವ್ರ ಮೇಲೆ ಎಲೆಕ್ಷನ್ ನಡೆದಿದೆ. ಎಲೆಕ್ಷನ್ ನಡೆದ್ರು ಅಲ್ಲಿ ಪಕ್ಷದ ಕಾರ್ಯಕರ್ತರಾಗಲಿ, ಪಕ್ಷದ ಹಿರಿಯರಾಗಲಿ ಯಾರೂ ಬರದ ಕಾರಣ ಪಕ್ಷದ ಕಾರ್ಯಕರ್ತರು 63,000 ಚಿಲ್ಲರ ಓಟನ್ನು ಯಾಸಿರ್ ಖಾನ್ ಪಠಾಣ್ ಅವರಿಗೆ ನೀಡಿದೆ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ.
ಸರಿ, ನೀವು ಹೇಳ್ತಾ ಇದ್ದೀರಿ ಏನಂತ ಹೇಳಿದ್ರಿ, ಒಂದು ದಿನದ ಹಿಂದುಗಡೆ ಟಿಕೆಟ್ ಅನೌನ್ಸ್ಮೆಂಟ್ ಆಯಿತು, ಬಿಫೋರಾಗಿ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ರಿ. ನಮಗೆ ಒಂದಿನ ಮುಂಚಿತವಾಗಿ ಒಂದೇ ದಿನ ಬ್ಯಾಲೆನ್ಸ್ನಲ್ಲಿ ಟಿಕೆಟ್ ಕೊಟ್ಟಿದ್ರಿ, ಅದಕ್ಕೆ ನಮ್ಮ ಕಾರ್ಯಕರ್ತನನ್ನು ನಾವು ನಮಗೆ ರೀಚ್ ಆಗಲಿಕ್ಕಾಗಲಿ ಅಂತ ಹೇಳ್ತೀರಿ. 11 ತಿಂಗಳು ಸಂಯೋಜಕರಾಗಿ ಕೆಲಸ ಮಾಡಿದ್ರಲ್ಲ, ಆ ಒಂದು ತಿಂಗಳದ ಮೈನಸ್ 34,000 ಹೋಟಿಗೆ 36, 35,000 ಹೋಟಿಗೆ ಮೈನಸ್ ಆಯಿತಾ? ಇಲ್ಲಿ 11 ತಿಂಗಳದ್ದು ದುಡಿದ ಶ್ರಮ ಪಟ್ಟಿರ್ತಕ್ಕಂಥ ಸೇವೆ ಅದು ಯಾಕೆ ಸಕ್ಸಸ್ ಆಗಲಿಲ್ಲ ಸರ್?
ಅಲ್ಲೇ ಸಕ್ಸಸ್ ಹೆಂಗಿತ್ತಂದ್ರೆ ಸರ್, ಯಾರು ಅಭ್ಯರ್ಥಿ ಅಂತೇಳಿ ಫಸ್ಟ್ ಘೋಷಣೆ ಆಗಿದ್ದಿಲ್ಲ. ಒಂದೇ ಮಾತು, ಇವರ ಅಭ್ಯರ್ಥಿ ಅನ್ನೋದು ಘೋಷಣೆ ಆಗಿದ್ದಿಲ್ಲ. ಇವರು ಅಡ್ಡಾಡಿದ್ದಾರೆ, ಬಟ್ ಶಿಗ್ಗಾಂವ್ ಸವಣೂರು ಹಳ್ಳಿಯಲ್ಲಿ ಎಲ್ಲ ಹಳ್ಳಿಯಲ್ಲಿ ರೀಚ್ ಆಗಿದ್ದಾರೆ. ಬಟ್ ಇವರಿಗೆ 11 ತಿಂಗಳ ಏನು ಅಡ್ಡಾಡಿದ್ದಾರಲ್ಲ, ಪೂರ್ತಿ ಲೀಡರ್ಸ್ ಇವರ ಇವರ ಅನ್ನೋದು ಗುರ್ತಿದ್ದಿಲ್ಲ. ಸ್ವಲ್ಪ ಕನ್ಫರ್ಮ್ ಆಗಿದೆ, 10 ಲೀಡರ್ ಅಷ್ಟೇ ಗುರ್ತು ಇವ್ರಿಗೆ, 20 ಮಂದಿ ಗುರ್ತಾಗ್ತಿದ್ದಿಲ್ಲ. ಆಮೇಲೆ 20 ಮಂದಿಗೆ ಬಿಫಾರ್ಮ್ ಫಿಕ್ಸ್ ಆದಮೇಲೆ ಇವ್ರಿಗೆ ಏನಾಗಿಬಿಡ್ತು, ಒಮ್ಮಿಕ್ಲೆ ಫಿಕ್ಸ್ ಆಯ್ತು. 10 ಮಂದಿ ಕೈ ಕೊಟ್ಟು ಹೋಗ್ಬಿಟ್ರು. ಕೈ ಕೊಟ್ಟು ಹೋದರು, ನಿಂತರು. ಆಮೇಲೆ ಈಗ ಬೇರೆದವ್ರಿಗೆ ಮತ್ತೆ ಹುಡ್ಕೊಂಡು ಬರಬೇಕಲ್ಲ, ಸಮಸ್ಯೆ ಆಯಿತು. ಏನಾಯ್ತಂದರೆ ಖಾದ್ರಿ ಅವರು ಲಾಸ್ಟ್ ಟೈಮ್ 2 ಡೇಸ್ ಬಿಫಾರ್ಮ್ ಏನು ಫೈನಲ್ ಮಾಡಿದ್ರಲ್ಲ, 2 ಡೇಸ್ ಖಾದ್ರಿ ಮನವೊಲಿಸೋಕ್ಕೆ 2 ಡೇಸ್ ಅಲ್ಲೇ ಟೈಮ್ ಹೋಯ್ತು ಸರ್. ಆಮೇಲೆ ನೀವು ಹೇಳ್ತಾ ಇದ್ದೀರಲ್ಲ 35,000 ಮೈನಸ್ ಆಗಿದೆ ಅಂತೇಳಿ, 35,000 ಮೈನಸ್ ಆಗಿದೆ ಅಂತೇಳಿ, ಇಲ್ಲಿ ಯಾಶೀರ್ ಖಾನ್ ಪಠಾನ್ 1 ರೂಪಾಯಿ ಹಂಚಲಿಲ್ಲ ಯಾವುದೇ ಒಂದು ಮತಕ್ಕೆ. ಇಲ್ಲಿ BJP ಅವರು ಮಾಜಿ CM, ಹಾಲಿ CM ಆ ಟೈಮ್ನಲ್ಲಿ ಹಾಲಿ CM ಅವರು ಒಂದು ಹೋಟಿಗೆ 2,000, 3,000, 4,000, 5,000 ಈ ಥರ ಬೆಲೆಗೆ ಕೊಂಡ್ಕೊಂಡಿದ್ದಾರೆ. ಇಲ್ಲ ಕಾಂಗ್ರೆಸ್ನವರು ಯಾರೂ ಬೆಲೆಗೆ ಕೊಂಡ್ಕೊಂಡಿಲ್ಲ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ಈ ಕೆಲವೊಂದಿಷ್ಟು ರೀಚ್ ಆಗಲಿಕ್ಕಾಗಲಿಲ್ಲ ಮತ್ತು ಮಾಜಿ ಮುಖ್ಯಮಂತ್ರಿ ಆವಾಗಿನ ಹಾಲಿ ಮುಖ್ಯಮಂತ್ರಿ ಹಣವೆಲ್ಲ ತೊಗೊಳ್ಳೋದ್ರಿಂದ ನಮಗೆ ಸ್ವಲ್ಪ ಮೈನಸ್ ಆಯಿತು, ನಮ್ಮದೇ ಪಕ್ಷದಲ್ಲಿ ಮೈನಸ್ ಆಗಿದೆ ಅಂತ ಹೇಳ್ತಾ ಇದ್ರಿ. ಓಕೆ, ಮತ್ತೆ ಖಾದ್ರಿ ಅವರಿಗೆ ಅವಕಾಶ ಸಿಕ್ಕರೆ ಇಲ್ಲಿ ಕಾಂಗ್ರೆಸ್ ಗೆಲ್ಬಹುದಾ? ಆವಾಗ ಈ ಹಿಂದಿನ ಆಗಿರ್ತಕ್ಕಂಥ ಷಡ್ಯಂತ್ರಗಳು ಈ ಕಡೆ ತಿರುಗಬಹುದಾ?
ಈಗ ಹಿಂದೆ ಏನು ಷಡ್ಯಂತ್ರ ಮಾಡಿದ್ರಲ್ಲ ಸರ್, ಈಗ ಮತ್ತು ಇವ್ರದ್ದು ಷಡ್ಯಂತ್ರ ಆಗುತ್ತೆ. ಅದಕ್ಕೆ ಇವ್ರಿಗೆ ಖಾದ್ರಿ ಅವರಿಗೆ ಟಿಕೆಟ್ ಕೊಡೋದ್ರಿಂದ ಆ ಪಕ್ಷಕ್ಕೆ ಹಾನಿಕರ ಆಗುತ್ತೆ. ಅದಕ್ಕೆ ಪಠಾಣ್ ಅವ್ರಿಗೆ ಟಿಕೆಟ್ ಕೊಟ್ಟು, ಪಠಾಣ್ ಆಗಲಿ ಇಲ್ಲ ನೂರು ಮಾಳಿಗೆ ಆಗಲಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಶತಸಿದ್ಧ.
ಓಕೆ ಸರ್, thank you. ಈಗ ನಾನು ಮತ್ತೆ ವಿಧಾನಸಭೆ ಕ್ಷೇತ್ರದಿಂದ ಮರಳಿ ಮತ್ತೊಳ್ಳಿ ತಡಸ್ ಜಿಲ್ಲಾ ಪಂಚಾಯತಿಗೆ ಬರ್ತಾ ಇದ್ದೇನೆ. ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಇರ್ಫಾನ್ ಪಠಾನ್ಗೆ ಅವಕಾಶ, ಸಾರಿ, ಇರ್ಫಾನ್ ಕೊಲ್ಲಾಪುರ ಅವರಿಗೆ ಟಿಕೆಟ್ ಸಿಕ್ಕರೆ ಗೆಲುವು ಎಷ್ಟು ಶಾಶ್ವತ? ಕ್ಷೇತ್ರ ಮೈನಾರಿಟಿ ರಿಸರ್ವ್ ಆಗಿ ಬಂದರೆ ಅಥವಾ ಜನರಲ್ ಬಂದರೆ, ಮೈನಾರಿಟಿ ರಿಸರ್ವ್ ಆಗಿ ಬಂದರೆ ಪುರುಷ ಬಂದರೆ ಟಿಕೆಟ್ ನಿಮಗೆ ಈಸಿ, ಅದೇ ಕಾಸ್ಟ್ನವ್ರು ಕೊಡಬೇಕು, ಹೊಂದಾಣಿಕೆಯಿಂದ ಇವತ್ತು ಟಿಕೆಟ್ ತೊಗೊಂತೀರಿ.
ಗೆಲುವು ರೈಟ್ ಸರ್, ರೈಟ್.
ಜನರಲ್ ಆಗಿ ಬಂದರೆ ಕೂಡ ಫೈಟ್ ಆಗುತ್ತೆ, ಅಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಅಥವಾ ಎರಡೂ ಕಡೆಯಿಂದ ನಿಮಗೆ ಟಿಕೆಟ್ ಸಿಕ್ಕರೆ ಗೆಲುವು ಎಷ್ಟು ಶಾಶ್ವತ, ಎಷ್ಟು ಯಶಸ್ಸು?
ಈಗ ನಮ್ಮ ತಡಸ್ ಜಿಲ್ಲಾ ಪಂಚಾಯತಿ ಹೆಂಗಿದೆ ಅಂದರೆ ಸರ್, ಟೋಟಲ್ ಎಲ್ಲ ಹಳ್ಳಿಯಲ್ಲಿ ನಮ್ಮ ತಂದೆಯವರಾದಂಥ ರಾಜೇಶ್ ಸಾಬ್ ಕೊಲ್ಲಾಪುರ ಅವರು ಏನಿದ್ದಿರಲ್ಲ, ಒನ್ ಟೈಮ್ 2011ನಲ್ಲಿ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿದ್ದರು. ಅವ್ರದ್ದೇ ಆದ ಜನಬೆಂಬಲ ಇದೆ ಅಲ್ಲಿ ಎಲ್ಲ ಹಳ್ಳಿಯಲ್ಲಿ. ತಂದೆಯವರ ಮಾರ್ಗದರ್ಶನದಂತೆ ನಾನು ಆ ಜನರ, ನಮ್ಮ ತಂದೆಯವರ ಏನು ಸಾತಿದ್ರು ಎಲ್ಲರೂ ಜನರು ಬೆಂಬಲಿಸ್ತಾಯಿದ್ರು, ಅವ್ರ ಕೂಟ ನಾನು ಕಾಂಟ್ಯಾಕ್ಟ್ನಲ್ಲಿದ್ದೇನೆ.
ಸರಿ ಸರ್, ಕೊನೆಯದಾಗಿ ನಮ್ಮ news43india ಮುಖಾಂತರ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ ಬಾಂಧವರಿಗೆ ಮತ್ತು ಶಿಗ್ಗಾಂವಿ ಸವಣೂರು ಉಪಚುನಾವಣೆ ಮತ ಬಾಂಧವರಿಗೆ ನಮ್ಮ news43india ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಶಿಗ್ಗಾಂವ್ ಸವಣೂರು ಅಸೆಂಬ್ಲಿಯಲ್ಲಿ ನಮ್ಮ ಎಲ್ಲ ಶಿಗ್ಗಾಂವ್ ಸವಣೂರು ಮತದಾನ ಬಾಂಧವರು ಏನಂತೇಳಿದರೆ, ಶಿಗ್ಗಾಂವ್ ಸವಣೂರಿನಲ್ಲಿ ಕಾಂಗ್ರೆಸ್ ಪಟಾಕಿ ಹಾರಿಸ್ಬೇಕಂತೇಳಿ ಭಾಳ ಸಜ್ಜಾಗಿ ನಿಂತಿದ್ದೀವಿ. ನನ್ನಿಂದ ಹಿಡಿದ ಎಲ್ಲರೂ ಏನಿದೆ ಅಂದರೆ, ಭಾಳ ಒಂದು ಸಲ ಈಗೆಲ್ಲ 5-6 ಸಲ BJP ಆಗಿದೆ, ಒಂದು ಸಲ ನಮ್ಮ ಕಾಂಗ್ರೆಸ್ ಪಟಾಕಿ ಹಾರಿಸ್ಬೇಕಂತೇಳಿ, ಬಣ್ಣ ಆಡಬೇಕಂತೇಳಿ ಭಾಳ ಆಸೆ ಇದೆ ಎಲ್ಲರಿಗೂ. ಪಟಾಕಿನೂ ಹಾಕ್ತೀವಿ, ಬಣ್ಣನೂ
ಆದರೆ ಮುಸ್ಲಿಮ್ಸ್ ಮಂದಿ ಒಳಗೆ ಹೋಳಿ ಹಬ್ಬ ಆಡೋದಿಲ್ಲ, ಈ ರೀತಿಯಿಂದಾದರೂ ಹಬ್ಬ ಆಡೋಣ ಅಂತೇಳಿ
ಹಾಂ ಈ ಥರ ಒಂದು ಹಬ್ಬ ಆಡೋಣ ಅಂಥೇಳಿ.
ಅವಕಾಶ ನೋಡ್ತಾ ಇದ್ರಿ. Thank you sir Irfan Kollapur ಅವರೇ. ಇಷ್ಟೊತ್ತಿನವರೆಗೆ news43india ಜೊತೆ ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿ, ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಆಕಾಂಕ್ಷಿಯಾಗಿ ಮತ್ತು ಅಭಿಮಾನಿ ಬಳಗದ ಕೇಳ್ತಾ ಇರುವಂಥ ನೀವೇ ಯಾಕೆ MLA ಆಕಾಂಕ್ಷಿ ಆಗಬಾರ್ದು, MLA ಅಭ್ಯರ್ಥಿ ಆಗಬಾರ್ದು ಅಂತ ಕೇಳ್ತಾ ಇರುವಂಥ ಅಭಿಮಾನಿಗಳಿಗೆ ಮತ್ತು ನಿಮ್ಮ ಫಾಲೋವರ್ಸ್ಗಳಿಗೆ news43india ಮುಖಾಂತರ ಈ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿ ಮತ್ತು ನಿಮ್ಮ ವಿಚಾರಗಳನ್ನು, ನಿಮ್ಮ ಯೋಚನೆಗಳನ್ನು, ನಿಮ್ಮ ಆಲೋಚನೆಗಳನ್ನು, ನಿಮ್ಮ ವಿಶ್ವಾಸಗಳನ್ನು ನೇರವಾಗಿ ನಮ್ಮ ಮಾಧ್ಯಮ ಮುಖಾಂತರ ಹಂಚಿಕೊಂಡಿದ್ದಕ್ಕೆ ಮತ್ತು ಸಮಯ ಅತಿ ಹೆಚ್ಚಾದರೂ ಕೂಡ ನಿಮ್ಮ ಮನೆಗೆ ಕರೆದು ನಿಮಗೆ ಸಹಕರಿಸಿ ಮತ್ತು ಒಂದು ಅತಿಥಿ ಸಹಕಾರ ನೀಡಿ ಮತ್ತು ನಮ್ಮ ಮಾಧ್ಯಮದ ಈ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿದ್ದಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.